ಕೊನೆಗೂ I P L retention ಪ್ರಕ್ರಿಯೆ ಮುಕ್ತಾಯ ಆಗಿದೆ. ಎಲ್ಲರೂ ಸಹ ತಮಗೆ ಬೇಕಾದಂತಹ ಆಟಗಾರರನ್ನ ಉಳಿಸ್ಕೊಂಡು ಬೇಡದೇ ಇರುವಂತಹ ಆಟಗಾರನ ಹತ್ತು ಟೀಮ್ಗಳು ಈಗಾಗಲೇ ರಿಲೀಸ್ ಮಾಡಿದ್ದಾರೆ. ಕೆಲವು ಟೀಮ್ಗಳು ಈಗಾಗಲೇ ಅದಲಿ ಬದಲಿ ಆಟಗಾರರು ರಿಟೈನ್ ಪ್ರಕ್ರಿಯೆ, ಟ್ರೇಡ್ ಪ್ರಕ್ರಿಯೆಯಲ್ಲಿ ಒಂದಿಷ್ಟು ಆಟಗಾರನ ಅದಲಿ ಬದಲಿ ಮಾಡಿಕೊಂಡು ಒಂದಿಷ್ಟು ಆಟಗಾರರನ್ನ ಸೆಳ್ಕೊಂಡು ಒಂದು ಟೀಮನ್ನ ಸ್ಟ್ರಾಂಗ್ ಮಾಡ್ಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ RCB ಯಾರನ್ನ ರಿಲೀಸ್ ಮಾಡಿದೆ, ಯಾರನ್ನ ಉಳಿಸ್ಕೊಂಡಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಈಗ ಆ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇದೀಗ RCB ಹದಿನೇಳು ಆಟಗಾರರನ್ನ ಉಳಿಸ್ಕೊಂಡು ಎಂಟು ಆಟಗಾರರಿಗೆ ತಂಡದಿಂದ ಗೇಟ್ ಪಾಸ್ ಕೊಟ್ಟಿದೆ. ಎಸ್, ಇದು ಕರ್ನಾಟಕ ಡಾಟ್ ಇನ್, ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ರಿಟೆನ್ಷನ್ ಡೇ ಆಗಿತ್ತು. ಆ, ಎಲ್ರಿಗೂ ಕುತೂಹಲ ಇದ್ದಿದ್ದು RCB ಯಾವೆಲ್ಲ ಆಟಗಾರನ ರಿಲೀಸ್ ಮಾಡ್ತಾರೆ, ಯಾರನ್ನೆಲ್ಲ ಉಳಿಸ್ಕೋತಾರೆ ಅಂತ ಹೇಳ್ಬಿಟ್ಟು. ಸದ್ಯ ಈ ಸ ಈ ಸೀಸನ್ನಲ್ಲಿ ಏನು ಹತ್ತೊಂಬತ್ತನೇ ಸೀಸನ್ಗೆ RCBಗೆ ಅಂತಹ ಒಂದು ಟಫ್ ಇದಿರಲಿಲ್ಲ. ಯಾಕಂತ ಹೇಳಿದ್ರೆ ಒಂದೊಳ್ಳೆ ಸ್ಕ್ವಾಡನ್ನು ಈಗಾಗಲೇ ರೆಡಿ ಮಾಡಿದ್ರು. ಹಾಗಾಗಿ ಒಂದಿಷ್ಟು ಕೆಲ ಆಟಗಾರರನ್ನ ಮಾತ್ರ ಬಿಡುವಂತಹ ಒಂದು ಚಾನ್ಸಸ್ ಇತ್ತು. ಆ, ಮತ್ತೆ ಆ, ಒಂದು ಯಾವುದೇ ರೀತಿಯ ಚರ್ಚೆಗಳು ಇರಲಿಲ್ಲ, ಅವ್ರನ್ನ ಬಿಡ್ಬೋದು ಇವ್ರನ್ನ ಬಿಡ್ಬೋದು ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ಎಂಟು ಆಟಗಾರರನ್ನ RCB ತಂಡದಿಂದ ರಿಲೀಸ್ ಮಾಡಿದೆ, ಹದಿನೇಳು ಆಟಗಾರರನ್ನ ಇಟ್ಕೊಂಡಿದೆ. ಈಗ I P L mini ಆಕ್ಷನ್ಗೆ ಹದಿನಾರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಮೊತ್ತವನ್ನ ಇಟ್ಕೊಂಡು ಪರ್ಸಲ್ಲಿ ಹರಾಜಿಗೆ ಹೋಗುತ್ತೆ. ಹಾಗಾದ್ರೆ RCB ಬಿಟ್ಟಂತಹ ಆ ಎಂಟು ಆಟಗಾರರು ಯಾರು ಅಂತ ನೋಡ್ತಾ ಹೋದ್ರೆ, ಫಸ್ಟಿಗೆ ನಾನು ಹೆಸರು ಹೇಳುವಂಥದ್ದು ಯಂಗ್ ಆಟಗಾರರ ಆಟಗಾರ. ಆಕ್ಚುಲಿ ಕಳೆದ ಸೀಸನ್ ಅಲ್ಲಿ ಆಟಗಾರ ಏನು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಇರಲಿಲ್ಲ. ಆದ್ರೆ ಪ್ಲೇಯಿಂಗ್ ಇಲೆವೆನ್ ಎಲ್ಲೆಲ್ಲಿ ಇರ್ತಿತ್ತೋ ಅಲ್ಲೆಲ್ಲ ಈ ಆಟಗಾರ ಕಾಣಿಸ್ಕೊಳ್ತಾ ಇದ್ದ. ಯಾರು ಅಲ್ಲ, ಅದು SwastikChikar. S, R C B ಟೀಮಲ್ಲಿ ಒಂದು ರೀತಿಯಲ್ಲಿ ಪಾದರಸದ ತರ ಓಡಾಡ್ತಾ ಇದ್ದ ಆ, ಅಂತಹ ಆಟಗಾರ ಆ, ಈಗ RCB ರಿಲೀಸ್ ಮಾಡಿದೆ. ಒಂದ್ ರೀತಿಯಲ್ಲಿ ಆ, ವಿರಾಟ್ ಕೊಹ್ಲಿಯ ಜಿ ಪಿ ಎಸ್ ಅನ್ನೋ ರೀತಿಯಲ್ಲಿ ಇದ್ದಿದ್ದ. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಎಲ್ಲೆಲ್ಲೂ ಇರ್ತಿದ್ರು ಅಲ್ಲೆಲ್ಲ ಆ, SwastikChikar ಇರ್ತಾ ಇದ್ರು. ಆಮೇಲೆ SwastikChikar ಕೂಡ RCB ಅಂದ್ರೆ ನನಗೆ ಇಷ್ಟ, ವಿರಾಟ್ ಬಾಯ್ ಜೊತೆ ಸುತ್ತಾಡದೆ ಒಂದ್ ರೀತಿಯಲ್ಲಿ ಮಜಾ ಇರುತ್ತೆ, ಅವ್ರ ಜೊತೆ ಇರೋದೇ ಒಂದ್ ರೀತಿಯಲ್ಲಿ ಖುಷಿ ಇರುತ್ತೆ ಅಂತ ಹೇಳಿ ಹೇಳ್ಕೊಂಡು ಓಡಾಡ್ತಿದ್ರು. ಇತ್ತೀಚೆಗೆ ಒಂದಿಷ್ಟು ಇಂಟರ್ವ್ಯೂಗಳನ್ನು ಕೊಟ್ಟಾಗ್ಲೂ ಸಹ RCB ಬಗ್ಗೆ ಬೇಜಾನ್ ಮಾತಾಡಿದ್ರು. ಆದ್ರೆ ಕಳೆದ ಸೀಸನ್ ಅಲ್ಲಿ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಒಬ್ಬ ಸ್ಫೋಟಕ ಬ್ಯಾಟ್ಸ್ಮನ್ ದಿನೇಶ್ ಕಾರ್ತಿಕ್ ಕೂಡ ಹೇಳಿದ್ರು, SwastikChikar ನಮ್ಮ ಟೀಮಲ್ಲಿರುವಂತಹ ಒಬ್ಬ ಡೈಮಂಡ್, ಆದ್ರೆ ಆ ಡೈಮಂಡ್ ನ ಯಾವ ರೀತಿ ಕೆತ್ತಬೇಕೋ ಆ ರೀತಿ ಕೆತ್ತಿ ಆಕಾರ ಕೊಟ್ಟು ಆತನನ್ನ ಉಪಯೋಗಿಸ್ಕೋಬೇಕು, ಹಾಗಾಗಿ ಆತನಿಗೆ ಚಾನ್ಸ್ ಇನ್ನೂ ಕೊಟ್ಟಿಲ್ಲ ನಾವು ಅಂತ ಹೇಳಿದ್ರು. ಆದ್ರೆ ಇದೀಗ ಚಾನ್ಸ್ ಕೊಡದೇನೆ RCB ಇಂದ SwastikChikar ಅವ್ರನ್ನ ರಿಲೀಸ್ ಮಾಡಿದ್ದಾರೆ. ಇದು ಒಂದೊಬ್ಬ ಆಟಗಾರ. ಆದ್ರೆ ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ನಮ್ಮ ಕನ್ನಡಿಗ Mayank agarwal. ಆ, ದೇವದತ್ ಪಡಿಕ್ಕಲ್ ಅವರ ಜಾಗಕ್ಕೆ ಬದಲಿ ಆಟಗಾರನಾಗಿ ಬಂದಿದ್ದು. ದೇವದತ್ ಪಡಿಕ್ಕಲ್ ಇಂಜುರಿ ಆಗಿದ್ರಿಂದ Mayank agarwal ಅವರು ತಂಡಕ್ಕೆ ಬಂದ್ರು. ತಂಡಕ್ಕೆ ಸೇರ್ಕೊಂಡಿದ್ದ ತಕ್ಷಣ ಮ್ಯಾಚ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾಲ್ಕು ಮ್ಯಾಚ್ ಅನ್ನ ಆಡಿದ್ರು. ನಾಲ್ಕು ಮ್ಯಾಚ್ ಇಂದ ತೊಂಬತ್ತು ಪ್ಲಸ್ ರನ್ ಅನ್ನು ಹೊಡೆದಿದ್ರು. ಒಂದು ಮ್ಯಾಚ್ ಅಲ್ಲಿ ನಲವತ್ತೊಂದು ರನ್ ಹೊಡೆದಿದ್ರು.
ಒಂದ್ ರೀತಿಯಲ್ಲಿ ಪ್ಲೇ ಆಫ್ ಟೈಮ್ ಅಲ್ಲಿ ಒಂದು ಒಳ್ಳೆ ಅದ್ಭುತ ಆಟವನ್ನ ಆಡಿ RCB ಫೈನಲ್ ಹೋಗೋದಕ್ಕೆ ಪ್ರಮುಖ ಕಾರಣಕರ್ತನಾಗಿದ್ದಂತಹ Mayank agarwal ಅವ್ರನ್ನ ಇದೀಗ RCB ರಿಲೀಸ್ ಮಾಡಿದೆ. ಒಂದ್ ರೀತಿಯಲ್ಲಿ ಬ್ಯಾಟಿಂಗಿಗೆ ಆಧಾರವಾಗಿದ್ರು, ಆದ್ರೆ ಏನು ಮಾಡೋಕ್ಕಾಗಲ್ಲ, ಒಂದಿಷ್ಟು ಲೆಕ್ಕಾಚಾರಗಳನ್ನ ಹಾಕಿನೇ RCB ಇದೀಗ Mayank agarwal ಅವ್ರನ್ನ ರಿಲೀಸ್ ಮಾಡಿದೆ. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು Liamlivingstone. Batting allrounder ಆಗಿ Liamlivingstone ಅವ್ರನ್ನ ಖರೀದಿ ಮಾಡಿದ್ರು ಎಂಟು ಮುಕ್ಕಾಲು ಕೋಟಿಗೆ. ಒಂದ್ ರೀತಿಯಲ್ಲಿ Liamlivingstone RCBಗೆ ಲೋ ಆರ್ಡರ್ಲಿ ಅನುಕೂಲ ಆಗ್ತಾರೆ ಅಂತೇಳಿ ಅನ್ಕೊಂಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಸಹ ಅವರು ಅನುಕೂಲ ಆಗ್ಲಿಲ್ಲ. ಸ್ಟಾರ್ಟಿಂಗ್ ಇಂದನೂ ಸಹ ಎಲ್ಲ ಹೇಳ್ಕೊಂಬಂದಿರೋದು Liamlivingstone ಅವ್ರನ್ನ ಬಿಡ್ತಾರೆ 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 ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ಇದೀಗ Liamlivingstone ಅವರನ್ನ ಆ, ತಂಡದಿಂದ ರಿಲೀಸ್ ಮಾಡಿದೆ. ನೆಕ್ಸ್ಟ್ ಆಟಗಾರ ಯಾರು ಅಂತ ನೋಡ್ತಾ ಹೋದ್ರೆ ಟೀಮ್ ಸೈಫರ್ಡ್. ಎಸ್, ಟೀಮ್ ಸೈಫರ್ಡ್ ನ್ಯೂಜಿಲೆಂಡ್ನ ಆಟಗಾರ. ಇವರು ಬದಲಿ ಆಟಗಾರರಾಗಿ ಬಂದಿದ್ದು, ಜೇಕಬ್ ಬೆಥೆಲ್ ಅವರ ಬದಲಾಗಿ ಆಟಗಾರರಾಗಿ ಬಂದಿದ್ರು. ಆದ್ರೆ ಇವರಿಗೆ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವಕಾಶ ಸಿಕ್ಕಿರಲಿಲ್ಲ, ಬದಲಿ ಆಟಗಾರನಾಗಿ ತಗೊಂಡಿದ್ರು. ಇನ್ನು ರೂಲ್ಸ್ ಪ್ರಕಾರ ಅವ್ರನ್ನ ಖಂಡಿತವಾಗ್ಲೂ ಬಿಡ್ಲೇಬೇಕಿತ್ತು. ಹಾಗಾಗಿ ಇದೀಗ ಟೀಮ್ ಸೈಫರ್ಡ್ ಅವ್ರನ್ನ ತಂಡದಿಂದ ರಿಲೀಸ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಅಂದ್ರೆ ಬ್ಲೆಸ್ಸಿಂಗ್ ಮೊಜರಬ್ಬಾನಿ, ಜಿಂಬಾಬ್ವೆ ಎಡಗೈ ಬೌಲರು. ಇವರು ಸಹ Lungi Emgidi ಅವರ ಬದಲಿ ಆಟಗಾರರಾಗಿ ಬಂದಿದ್ರು. ಇವ್ರನ್ನೂ ಸಹ ಇದೀಗ RCB ರಿಲೀಸ್ ಮಾಡಿದೆ. ಇನ್ನು ನೆಕ್ಸ್ಟ್ ಆಟಗಾರ ಅಂದ್ರೆ ಅದು Lungi Emgidi. ಅವರು ಸಹ ಆಡಿದ ಎರಡು ಮ್ಯಾಚು ಆಡಿದ ಎರಡು ಮ್ಯಾಚಲ್ಲೂ ಅಂತಹ ಏನು ಇಂಪ್ಯಾಕ್ಟ್ ಮಾಡಿರಲಿಲ್ಲ. ಇನ್ನು ಸೌತ್ ಆಫ್ರಿಕಾ ಸೀರೀಸ್ಗಾಗಿ I P ಎಲ್ನಿಂದ ಮಧ್ಯಭಾಗದಲ್ಲೇ ಹೋಗಿದ್ರು. ಇದೀಗ Lungi Emgidi ಅವ್ರನ್ನು ಸಹ, ಸೌತ್ ಆಫ್ರಿಕಾದ ವೇಗಿ Lungi Emgidi ಅವ್ರನ್ನು ಸಹ ಇದೀಗ RCB ತಂಡದಿಂದ ರಿಲೀಸ್ ಮಾಡಿದೆ. ನೆಕ್ಸ್ಟ್ ಆಟಗಾರ ಅಂದ್ರೆ ಅದು ನಮ್ಮ ಕನ್ನಡಿಗ Manoj Bandage. ಹತ್ರ ಹತ್ರ ಮೂರು ವರ್ಷಗಳಿಂದ RCB ತಂಡದಲ್ಲಿದ್ರು, ಮೂರು ವರ್ಷಗಳಿಂದ ಬೆಂಚ್ ಕಾತ್ಕೊಂಡೇ ಬಂದಿದ್ರು. ಯಾವುದೇ ರೀತಿಯ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೆ ಕಳೆದ ಸೀಸನ್ ನಲ್ಲಿ ಒಂದು ಮ್ಯಾಚ್ ಅಲ್ಲಿ, ಅದು ಬೆಂಗಳೂರಿನಲ್ಲಿ ನಡೆದಂತಹ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಒಂದು ಮ್ಯಾಚ್ ಅಲ್ಲಿ ಅವರಿಗೆ ಆಡುವಂತಹ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡುವಂತಹ ಅವಕಾಶ ಸಿಕ್ಕಿತ್ತು. ಮಳೆ ಬಂದ ಕಾರಣದಿಂದಾಗಿ ಓವರ್ಗಳು ಕಡಿತ ಆಗಿತ್ತು, ಎಂಟು ಓವರ್ ಮ್ಯಾಚ್ ಆಗಿತ್ತು. ಆ ಎಂಟು ಓವರ್ ಮ್ಯಾಚ್ ಅಲ್ಲಿ Manoj Bandage ಅವರಿಗೆ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡುವಂತಹ ಅವಕಾಶ ಕೊಟ್ಟಿದ್ರು. ಆದ್ರೆ Manoj Bandage ಆ ಒಂದು ಮ್ಯಾಚ್ ಅಲ್ಲಿ ತಮ್ಮ ಪರ್ಫಾರ್ಮೆನ್ಸ್ ಅನ್ನು ತೋರ್ಸೋದಕ್ಕೆ ಸಾಧ್ಯವಾಗ್ಲಿಲ್ಲ. ಒಂದು ಪ್ರೆಷರ್ ಮ್ಯಾಚ್ ಆಗಿತ್ತು. ಆ ಪ್ರೆಷರ್ ಮ್ಯಾಚ್ ಅಲ್ಲಿ ಅವರಿಗೆ ಆಡುವಂತ ಅವಕಾಶ ಕೊಟ್ಟಿದ್ರು. ಒಂದೇ ಒಂದು ಮ್ಯಾಚ್, ಮೂರು ವರ್ಷದಿಂದ RCB ಪರ ಆಡಿದ್ದು ಅವರು ಒಂದೇ ಒಂದು ಮ್ಯಾಚ್. ಅದು ಬಿಟ್ರೆ ಫೀಲ್ಡಿಂಗ್ ಮಾಡುವಂತಹ ಅವಕಾಶಗಳು ಸಿಕ್ಕಿತ್ತು, ಬಿಟ್ರೆ ಬೇರೆ ಯಾವ ಅವಕಾಶಗಳು ಸಿಕ್ಕಿರಲಿಲ್ಲ. ಇದೀಗ Manoj Bandage ಅವರನ್ನು ಸಹ ಇದೀಗ RCB ರಿಲೀಸ್ ಮಾಡಿದೆ. ಇನ್ನು ನೆಕ್ಸ್ಟ್ ಆಟಗಾರ ಅಂದ್ರೆ ಅದು ಮೋಹಿತ್ ರಾತಿ. ಅವರು ಸಹ RCB ತಂಡದಲ್ಲಿ ಕಳೆದ ಸೀಸನ್ ಇಂದ ಇದ್ರು. ಆದ್ರೆ ಅವರಿಗೂ ಸಹ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವರು ಅವಕಾಶ ಸಿಕ್ಕಿರಲಿಲ್ಲ. ಎರಡ್ ಸಾವಿರದ ಮೂರರಲ್ಲಿ ಅವರು I P L ಅಲ್ಲಿ ಒಂದು ಮ್ಯಾಚ್ ಮೂಲಕ ಡೆಬ್ಯೂ ಮಾಡಿದ್ರು. ಆ ನಂತರದಲ್ಲಿ ಯಾವುದೇ ಮ್ಯಾಚ್ಗಳನ್ನ ಆಡಿರಲಿಲ್ಲ ಅವರು. ಇದೀಗ RCB Mohit Rathi ಅವರನ್ನು ಸಹ ರಿಲೀಸ್ ಮಾಡಿದೆ. ಆ ಒಟ್ನಲ್ಲಿ ಎಂಟು ಆಟಗಾರರನ್ನ ಇದೀಗ RCB ರಿಲೀಸ್ ಮಾಡುವ ಮೂಲಕ ಒಂದು ಬೇರೆ ಇನ್ನೊಂದಿಷ್ಟು ಹೊಸ ಆಟಗಾರರನ್ನ ಖರೀದಿ ಮಾಡಿ ಆ ಮೂಲಕ ಇನ್ನಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಳುವಂತಹ ಪ್ಲಾನ್ ಅಲ್ಲಿ RCB ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ RCB ಏನು ರಿಲೀಸ್ ಮಾಡಿದೆಯಲ್ಲ ಎಂಟು ಆಟಗಾರರು, ಈ ಎಂಟು ಆಟಗಾರರ ಪೈಕಿ ಯಾವ ಆಟಗಾರರನ್ನ ಉಳಿಸ್ಕೊಳ್ಬೇಕಾಗಿತ್ತು ಅಂತ ನಿಮ್ಗೆ ಅನ್ಸುತ್ತೆ? ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.